Hi viewers, welcome to Sushmi aduge mane. ಇವತ್ತು ನಾನು ಮಾಡ್ತಿರೋದು ಚುರ್ಮುರಿ. ಚುರ್ಮುರಿ ಸ್ನ್ಯಾಕ್ಸ್ ಟೈಮ್ಗಂತೂ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ, ಹೆಲ್ತಿಯಾಗೂ ಇರುತ್ತೆ, ಮನೇಲೇ ಮಾಡ್ಕೊಡ್ಬೋದು. ನಾವು ಹೊರಗಡೆ ಎಲ್ಲ ಹೋದ್ರೂ ಚುರ್ಮುರಿನೆಲ್ಲ ಮಕ್ಕಳು ಕೇಳ್ತಿರ್ತಾರಲ್ವ, ಬನ್ನಿ ಮನೇಲೇ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸಣ್ಣದೊಂದು ಕ್ಯಾರೆಟ್ ತುರಿ, ಸೌತೆಕಾಯಿ ನಾನು ತುರ್ಕೊಂಡಿದ್ದೀನಿ. ದಪ್ಪದು ಇರುತ್ತಲ್ಲ ಅದರಲ್ಲಿ ತುರ್ಕೋಬೇಕು, ಇಲ್ಲಾಂದರೆ ಕಟ್ ಮಾಡ್ಕೊಂಡು ಹಾಕೊಂಡ್ರೂ ಆಗುತ್ತೆ. ಒಂದು ಮೀಡಿಯಮ್ ಸೈಜ್ದು ಟೊಮೆಟೊ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಕಡಲೆಪುರಿಲೂ ಉಪ್ಪಿರುತ್ತೆ, ಹಾಗಾಗಿ ಸ್ವಲ್ಪನೇ ಸಾಕು. ಒಂದು ಕಾಲು ಸ್ಪೂನು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಪುದೀನ ಚಟ್ನಿ. ಇದನ್ನೆಲ್ಲ ಒಂದ್ಸಲ ಹಾಗೇನೆ ಮಿಕ್ಸ್ ಮಾಡ್ಕೊಂಬಿಡೋಣ. ಬೇಕು ಅಂದರೆ ಒಂದು ಸ್ಪೂನ್ ಎಣ್ಣೆನೂ ಹಾಕೋಬೋದು, ನಾನೇನು ಹಾಕ್ಕೊಂಡಿಲ್ಲ. ಮಾವಿನಕಾಯಿ ಸೀಸನ್ ಆದರೆ ಒಂದು ಸ್ವಲ್ಪ ಮಾವಿನಕಾಯಿ ತುರಿನೂ ಹಾಕ್ಕೊಂಡ್ರೂ ಹುಳುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ಪೂನಷ್ಟು ನಿಂಬೆಹಣ್ಣು ರಸ ಹಿಂಡ್ಕೊಳ್ಳೋಣ. ಪುದೀನ ಚಟ್ನಿಲೂ ನಿಂಬೆಹಣ್ಣು ಹಾಕಿರ್ತೀನಿ, ಹಾಗಾಗಿ ಒಂದು ಸ್ಪೂನಷ್ಟು ಹಾಕೋತೀನಿ ಸಾಕು. ಸ್ವಲ್ಪ ಖಾರ ಸವೆ, ಸ್ವಲ್ಪ ಬೂಂದಿ. ಇವಾಗ ಕಡಲೆಪುರಿ ಹಾಕೋತಾ ಇದ್ದೀನಿ ಒಂದು ದೊಡ್ಡ ಬೌಲಷ್ಟು. ಕಡಲೆಪುರಿ ಹಾಕಿ ಬೇಗ ಮಿಕ್ಸ್ ಮಾಡಿ ಸರ್ವ್ ಮಾಡಿಬಿಡ್ಬೇಕು. ಕಡಲೆಪುರಿ ಎಲ್ಲ ಬೇಗ ಮೆತ್ತಗಾಗ್ಬಿಡುತ್ತೆ. ಈರುಳ್ಳಿ ಸೌತೆಕಾಯಿಲೆಲ್ಲ ನೀರಿನ ಅಂಶ ಇರುತ್ತಲ್ಲ, ಅದರಿಂದ ಬೇಗ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಕಡಲೆಪುರಿ ಹಾಕಿದ ತಕ್ಷಣ ಮಿಕ್ಸ್ ಮಾಡಿಬಿಟ್ಟು ಅಲ್ಲೇ ಸರ್ವ್ ಮಾಡಿಬಿಡಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ವಿಡಿಯೋನೆಲ್ಲ ಪೂರ್ತಿ ನೋಡಿ, ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.